ಅಲ್ಲಿ ಓಪನ್ ಮಾಡಿ ಕತ್ತಿ ಹಾಕುದು ಮತ್ತೆ.
ಈಗ ಎಲ್ಲ
ಸುತ್ತಿ ನೋಡಿ, ಸುತ್ತಿ ಗಿತ್ತಿಯಲ್ಲ, ಸುತ್ತಿ.
ಬಾರ್ಕೂರಿನ ಶ್ರೀ ಶಶಿಗೂಳಿ ಬ್ರಹ್ಮ ದೇವಸ್ಥಾನದಲ್ಲಿ ಇಂದು ಬೆಳಿಗ್ಗೆ ಕಳ್ಳತನ ಮಾಡಲು ಪ್ರಯತ್ನಿಸಿದಂಥ ಹುಡುಗ ನೋಡಿ, ಎಷ್ಟು ಚಿಕ್ಕ ಹುಡುಗ, ಸಣ್ಣ ಪ್ರಾಯ, ದುಡಿದು ತಿನ್ನುವಂಥ ವಯಸ್ಸು. ಈ ವಯಸ್ಸಲ್ಲಿ ಕಳ್ಳತನದ ಮೊರೆ ಹೋಗಿದ್ದಾನೆ. ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿ ನೀಡಲಾಗಿದೆ. ಏನೇನು ಎಷ್ಟೆಷ್ಟು ಹೋಗಿದೆ ಅಂತ ದೇವಾಲಯದವರ ಬಗ್ಗೆ ಅವರು ವಿಚಾರಿಸ್ತಾರೆ. ಈಗಿನ ಯುವ ಜನಾಂಗದ ಈ ಹುಡುಗ ಸಣ್ಣ ಹುಡುಗ ನೋಡಿ, ಒಂದು 20-21 ವರ್ಷದ 20ರೊಳಗೆ ಅಂಥ ಹುಡುಗ ಇಂಥ ಕೃತ್ಯ ಕೈ ಮೊರೆ ಹೋಗಿದ್ದಾನಂದರೆ ಯಾಕೆ ಈ ಹಗಲು ಹೊತ್ತಲ್ಲಿ, ಅದು ಕೂಡ ಬೆಳಗಿನ ಹೊತ್ತಲ್ಲಿ ಕಳ್ಳತನ ಮಾಡುವಂಥ ಧೈರ್ಯ ನೋಡಿ ಅವನದ್ದು. ಅಲ್ಲಿ CC camera ಬೇರೆ ಇದೆ. ಆ ಕ್ಯಾಮರಾದ ಮುಂದೆ ನೋಡಿ ರಾಡ್ಗಳನ್ನು ಹಾಕಿ ಡಬ್ಬವನ್ನು ಒಡೆಯುವಂಥ, ಗೋದ್ರೇಜನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಾನೆ. ದೇವರ ದುಡ್ಡು ತಿಂದರೆ ಉದ್ಧಾರ ಆಗಲಿಕ್ಕಿದೆಯಾ? ಯಾಕೆ ಬೇಕು 10 ಜನರ ದುಡ್ಡನ್ನು ತಿಂದು ಬದುಕುವಂಥ ಈ ಒಂದು ಸೋಮಾರಿತನ ಯಾಕೆ ಬೇಕು? ಸುಲಭದಲ್ಲಿ ದುಡ್ಡು ಮಾಡುವಂಥ ಯೋಚನೆಯಲ್ಲಿ ಬಿದ್ದಂಥ ಹುಡುಗ ಇವನು. ಈ CC ಕ್ಯಾಮರಾದಲ್ಲಿ ಇವನ ಚಿತ್ರ ದಾಖಲಾಗಿದೆ. ಖಂಡಿತವಾಗಿ ಇವನಿಗೆ ಶಿಕ್ಷೆ ಆಗ್ತದೆ, ಖಂಡಿತ ಇವನು ದೊರಕ್ತಾನೆ, ಖಂಡಿತವಾಗಿ ದೊರಕ್ತಾನೆ. ಆದರೆ ನೀವು ಯಾರು ವೀಕ್ಷಿಸುವವರು ಇವನ ಪರಿಚಯ ಇದ್ದರೆ ಖಂಡಿತವಾಗಿ ಪೊಲೀಸ್ ಸ್ಟೇಷನ್ಗೆ ತಿಳಿಸಿ. ಇಂಥ ಕೃತ್ಯ ಮಾಡಬಾರ್ದು, ದುಡಿದು ತಿನ್ನಬೇಕು. ಮಕ್ಕಳು ಯಾವತ್ತೂ ದುಡಿದು ತಿನ್ನಬೇಕು, ಎಲ್ಲರೂ ಪ್ರಾಮಾಣಿಕವಾಗಿ ದುಡ್ಡು ತಿನ್ನಬೇಕು. ತಲೆ ಒಡೆದು ದೇವಸ್ಥಾನವನ್ನು ಒಡೆದು ತಿನ್ನುವಂಥ ಪರಿಸ್ಥಿತಿಗೆ ಈಗಿನ ಯುವ ಜನಾಂಗ ಹೋಗಲೇಬಾರ್ದು. ಇದನ್ನು ವೀಕ್ಷಿಸ್ತಿರುವ ಎಲ್ಲ ಯುವ ಜನಾಂಗದವರು ನಿಜವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ಕಷ್ಟಪಟ್ಟು ದುಡೀರಿ, ಚೆನ್ನಾಗಿ ಓದಿ, ಒಂದು ಹುದ್ದೆ ಸಂಪಾದಿಸಿ, ಒಂದು ಕೆಲಸವನ್ನು ಸಂಪಾದಿಸಿ, ಕಷ್ಟಪಟ್ಟು ದುಡಿದು ತಿನ್ನಿ. ಇಂಥ ದೇವಾಲಯದ ಅದೇ ರೀತಿ ಯಾವುದೇ ರೀತಿಯ ಕಳ್ಳತನಕ್ಕೆ ನೀವು ಮನ ಮಾಡಬೇಡಿ. ಕಳ್ಳತನ ಒಳ್ಳೆಯದಲ್ಲ ನೋಡಿ. ಪ್ರಯತ್ನ ಪಡ್ತಾನೆ ಇದ್ದಾನೆ, ಯಾಕೆ ಇಂಥ ಒಂದು ಕೆಟ್ಟ ಬುದ್ಧಿ ಅವನಿಗೆ ಬಂತು ಏನು ಗೊತ್ತಿಲ್ಲ. ಆದರೆ ಏನೆಲ್ಲ ಹೋಗಿದೆ ಅನ್ನೋದನ್ನು ನಮಗೆ ಮಾಹಿತಿ ದೊರಕಿಲ್ಲ. ಆದರೆ ಇದೊಂದು ಒಳ್ಳೆಯದಲ್ಲ, ಯುವ ಜನಾಂಗಕ್ಕೆ ಇದು ಒಳ್ಳೆಯ ಒಂದು ದಾರಿಯಲ್ಲ. ಖಂಡಿತವಾಗಿ ಈ ಹುಡುಗನು ಕೂಡ, ಇವನಿಗೆ ದೊಡ್ಡ ಶಿಕ್ಷೆ ಆಗಿದ್ರು ಸಣ್ಣ ಶಿಕ್ಷೆ ಆಗ್ತದೆ. ಆದರೂ ಕೂಡ ಅವನಿಗೆ ಕೂಡ ಈ ವಿಡಿಯೋ ನೋಡುವಾಗ ಅವನು ತಿಳ್ಕೊಳ್ಳಿ, ಖಂಡಿತವಾಗಿ ಸುಧಾರಿಸ್ಕೋ ನೀನು, ಯಾಕಂದರೆ ಈ ಥರದ ಕೆಲಸ ಮಾಡಬೇಡ, ದುಡಿದು ತಿನ್ನು. ದುಡಿದು ತಿಂದಾಗ ನಿನಗೆ ಒಂದು ಅದರಲ್ಲೊಂದು ಗರ್ವ ಇರ್ತದೆ, ಅದರಲ್ಲೊಂದು ಗತ್ತು ಗಾಂಭೀರ್ಯ ಇರ್ತದೆ. ಈ ರೀತಿಯ ಕೆಲಸ ಯಾಕೆ ಮಾಡಲಿಕ್ಕೆ ಹೋಗ್ತಿ? ದೇವಾಲಯ ದುಡ್ಡನ್ನು ತಿನ್ನುವಂಥ ಕೆಲಸ, ಭಕ್ತಾಭಿಮಾನಿಗಳು ಭಕ್ತಿಯಿಂದ ದೇವಸ್ಥಾನದ ಉದ್ಧಾರಕ್ಕೆ ಹಾಕಿದ ದುಡ್ಡನ್ನು ತೆಗೆದು ನೀನು ನಿನಗೆ ಯಾಕೆ ಬೇಕು ಇದೆಲ್ಲ ಕೆಲಸ? ಹಾಗೆ ವೀಕ್ಷಕರೇ ನೋಡಿ, ದೇವಾಲಯದ ಹುಂಡಿಯನ್ನು ಕಳ್ಳತನ ಮಾಡುವಂಥ ಒಂದು ದೊಡ್ಡ ಸಾಹಸ ಕೈ ಹಾಕಿದ್ದಾನೆ ಇವನು. ಇವನ ಜೀವನ ದೊಡ್ಡ ಧ್ಯೇಯ ಇದೇ ಆಗಿರಬೇಕು. ಇಂತಹ ಮಕ್ಕಳು ಯಾರು ಇವರ ತಂದೆ ತಾಯಿಯವರು, ಅವರಿಗೂ ಕೂಡ ಒಂದು ಇವನಿಗೆ ಇನ್ನು ಮುಂದಾದರೂ ಬುದ್ಧಿ ಹೇಳಿ ಇಂಥ ಕೆಲಸಕ್ಕೆ ಮನ ಮಾಡದಂತೆ ನೋಡಿಕೊಳ್ಳಿ. ಹಾಗೆ ವಿಡಿಯೋನ ವೀಕ್ಷಿಸಿ ತಮಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಈ ಹುಡುಗನ ಪರಿಚಯ ಸಿಕ್ಕಲ್ಲಿ ಖಂಡಿತವಾಗಿ ಮಾಹಿತಿ ನೀಡಿ ಅಂತ ಕೇಳಿಕೊಳ್ತೇವೆ.
ಆ ಸಲ.
ಬೇಕಾರಾಗಲಿ 28,000 ಖರ್ಚಾಗ್ಲಿಕ್ಕೂ ಒಂದು ಬೆಲೆ
ಒಂದು ಸಾರ್ಥಕ ಆಯ್ತು.
ಗೋಪಾಲ್ ಮಾಡೋದು ಗೊತ್ತಾಯ್ತಲ್ಲ.
ಸಿಗ್ಲಿ ಸಿಗದೆ ಇರಲಿ. ಅಲ್ಲ, ಅವ ಸಿಕ್ಕ ಬೇರೆ.
ಯಾರ ಮಾರ್ರೆ ಇದು? ಶ್ಯೆ.
ನಾವು ಉಳಿ ನಾವು ಮಾರ್ರೆ, ಎಲ್ಲೂ ಕಂಡಂಗೆ ಕಾಣ್ತಿಲ್ಲಲ್ಲ.
ಹಾಂ.
ಅವ ಈಗ ಪೂರ್ಣ ನಮ್ಮ ಕಡೆ ದೇವ್ರ ಸಹಾಯ.
ಹೌದು, ದೇವ್ರ ಸಹಾಯ.
ಕರೆಂಟ್ ಇದ್ದು ಡೆಲಿವರಿಗೆ
ಅದೇ. ಮಾತ್ರ ನೋಡಿ.
ಅಲ್ಕಂಡ್ ಮತ್ತೆ ಸ್ವಲ್ಪ ಹೊತ್ತು ಬಿಟ್ರೆ ಕರೆಂಟ್.
ಅಲ್ಲ, ಒಂದು ಗೋಡ್ರೇಜಿಗೆ ಎಷ್ಟೊತ್ತು ತಗೊಂಡ ನೋಡಿ ಅವ. ಒಂದು ಗೋಡ್ರೇಜಿಗೆ.
ಕತ್ತಿ ಕತ್ತಿ ಕಣಿ, ಕತ್ತಿ ಹಾಕು.
ಕತ್ತಿ ಕಾಯಿ ಹೊಡೆದು ಅವ ಫಸ್ಟ್ ಹೋಯ್ ಬಂದಿನ ಮತ್ತೆ ಹಂಗಾರೆ ಒಳಗೆ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಅದು ಡೋರ್ ಈಗ ಕ್ಲಿಯರ್ ಇತ್ತಲ್ಲ, ಡೋರ್ ತೆಗಿಲ್ಲಲ್ಲ.
ಕತ್ತಿ ಅವನೇ ತಂದೆ.
ಇಲ್ಲೇ ಇದ್ದಿತ್ತು ಹಂಗಾರೆ.
ಅವನೇ ತಂದೆ.
ಅವ್ರಿಗೆ.
ಕತ್ತಿ ನಮ್ದೇ ಅಲ್ಲ?
ಹೌದೌದು.
ಕತ್ತಿಯಲ್ಲಿ.
ಹಾ, ಚಂಡಿ ತೆಗೆದ. ಚಂಡಿ ಬಾರಿಸ್ತೀಯಾ?
ಅದ್ರೊಳಗೆ ಎಂತ ಇತ್ತು? ಚಂಡಿ ಓಪನ್ ಮಾಡಿ.
ಚಂಡಿ ಓಪನ್ ಮಾಡಿದೆ.
ಬಿಟ್ಟೋದೆ ಕಣಿ, ಅದನ್ನೆಲ್ಲ ಓಪನ್ ಮಾಡಿ.
ಬಿಡಿಸಿದ ಕಡೆ ಹೇಳಿ.
ಹಾಂ.
ಓ, ಅದು ದುಡ್ಡನ್ನು ನೆನೆಸಿನೇನು.
ಕಾಣಿಕೆ ಡಬ್ಬಿ, ಹಾ, ಕಾಣಿಕೆ ಡಬ್ಬಿ ಅಲ್ಲ.
ಹೊಡಿ, ಚಂಡಿ ಹೊಡಿ.
ಆ ಸುತ್ತೆ ಹೊಡೆದು ಹೊಡಿಲ್ಲ ಮರೆ ಪುಣ್ಯಕ್ಕೆ. ಅದು ಈಗ ಮೈಂಡ್ ಇವತ್ತ.